ಬಾ ಮೀನಾ.
ಅಯ್ಯೋ ಇರ್ಲಿ ಅತ್ತೆ, ಕುತ್ಕೊಳ್ಳೋದೇನಿದ್ದಿದ್ದೆ ಪರವಾಗಿಲ್ಲ.
ಅಕ್ಕ, ಬಾವ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ.
ಏನಮ್ಮ ನೀನು ವೆಡ್ಡಿಂಗು ಡಂಗು ಅಂತ ಅನ್ಕೊಂಡು ಅಚ್ಚ ಕನ್ನಡದಲ್ಲಿ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು ಅಂತ ಹೇಳಿದ್ರೆ ಕೇಳೋದಕ್ಕೂ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ನಿಮ್ಮಿಬ್ಬರಿಗೂ ಮೊದಲು ದೃಷ್ಟಿ ತೆಗ್ದು ಹಾಕ್ಬೇಕು, ಎಲ್ರ ಕಣ್ಣು ನಿಮ್ಮೇಲೇನೆ ಇದೆ.
ಅಯ್ಯೋ ಅತ್ತೆಮ್ಮ, ಯಾರ ಕಣ್ಣು ನಮ್ಮ ಮೇಲಿಲ್ಲ, ಎಲ್ರ ಕಣ್ಣು ಅವ್ರವ್ರ ಮಖದಲ್ಲೇ ಇದೆ.
ಇನ್ನೂ ತಮಾಷೆ ಬಿಟ್ಟಿಲ್ವಲ್ಲ ಅಳಿ ಅಂದ್ರೆ ನೀವು?
ತಮಾಷೆ ಅನ್ನೋದು ರಾಶಿ ನಕ್ಷತ್ರ ಇದ್ದಂಗೆ, ನಾವಿರೋ ತನಕ ನಮ್ಮ ಜೊತೆಲೇ ಇರತ್ತೆ.
ಹೌದೌದು. ಆ ಅಂದಹಾಗೆ ಅಳಿ ಅಂದ್ರೆ ಆ ವಿಡಿಯೋ ಮಾಡಿದ್ದಕ್ಕೂ ನಮ್ಮ ಮಂಜನ್ಗೂ ಯಾವ ಸಂಬಂಧನೂ ಇಲ್ಲ.
ಹೌದು ಬಾವ, ಅವನಿಗೂ ಸುಬ್ಬು ಮಾಡಿದ ಕೆಲಸ ಇಷ್ಟ ಆಗಿಲ್ಲ.
ನಮ್ಮ ಮಂಜ ಆ ಸುಬ್ಬು ಹತ್ರ ಕೆಲ್ಸ ಮಾಡ್ತಿದ್ದಾನಷ್ಟೇ, ಅವ್ನ್ ಯಾವತ್ತೂ ನಿಮ್ ವಿರುದ್ಧ ಹೋಗಲ್ಲ, ನಿಮ್ಗೆ ಇಷ್ಟ ಇಲ್ದಿರೋ ಕೆಲ್ಸ ಮಾಡಲ್ಲ ಅಳಿ ಅಂದ್ರೆ.
ಬಿಡಿಯತ್ತೆ, ಇವಾಗ ಅದೆಲ್ಲ ಬೇಡ.
ಬಾವ, ನಿಮ್ಗಿಷ್ಟ ಅಂತ ಗಸಗಸೆ ಪಾಯಸ ಮಾಡಿದ್ದೀನಿ, ತಗೊಂಡ್ ಬರ್ತೀನಿ.
ಮೀನಾ, ನಿಮ್ ತಂದೆ ಫೋಟೋ ಮುಂದೆ ದೀಪ ಹಚ್ಚಿ ಅವ್ರ ಆಶೀರ್ವಾದ ತಗೋ.
ತಗೊಳ್ಳಿ ಬಾಬಾ. ಬಾವ, ಹೇಗಿದೆ? ನಾನೇ ಮಾಡಿದ್ದು.
ಹ್ಮ್, ತುಂಬಾ ಚೆನ್ನಾಗಿದೆಯಮ್ಮ. ಕನಕ, ನೀನು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ನನಗೆ ಗೊತ್ತೇ ಇರಲಿಲ್ಲ.
ಅಮ್ಮ, ಅಡ್ಗೆ ಎಲ್ಲ ಆಯ್ತಾ? ಎಲ್ಲ ಆಗಿದೆ, ಹುಳಿ ಒಂದ್ ಮಾಡಿದ್ರೆ ಆಗೋಯ್ತು. ಹ್ಮ್ ಸರಿ, ಅದು ನಾನ್ ಮಾಡ್ತೀನಿ ಬಿಡು. ಸರಿ.
ಬಾವ, ಈ ಶರ್ಟ್ ನಿಮಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಓ, ಮನೇಲಿ ನಮ್ಮ ಅಪ್ಪನೂ ಅದೇ ಹೇಳಿದ್ರು, ಅತ್ತೆ ಈ ಶರ್ಟು ಯಾವ ಶಾಪಲ್ಲಿ ತೊಗೊಂಡ್ರಿ, ತುಂಬ ಚೆನ್ನಾಗಿದೆ.
ಆ, ಗೊತ್ತಿಲ್ಲ ಅಳಿ ಅಂದ್ರೆ, ನಾನ್ ನಿಮಗ್ ಬಟ್ಟೆ ತಗೊಳ್ಳಿಲ್ಲ, ಮಂಜುನೇ ನಿಮ್ಮಿಬ್ಬರಿಗೂ ಬಟ್ಟೆ ತಗೊಂಡ್ ಬಂದಿದ್ದು.
ಅಕ್ಕ, ಯಾವಾಗ ಬಂದೆ?
ಈಗ ತಾನೇ ಬಂದೆ ಕಣೋ.
ರೀ
ಐ, ಈ ಶರ್ಟನ್ನ ಅತ್ತೆ ತಂದ್ಕೊಟ್ಟಿದ್ದು ಅಂತ ಹೇಳಿದ್ದೀನಿ ನನಗೆ. ಆ
ರೀ, ಮನೆಯವ್ರು ತಂದ್ಕೊಟ್ಟಿದ್ದು ಅಂತ ಹೇಳ್ದೆ, ಯಾರ್ ತಂದ್ಕೊಟ್ರೆ ಏನ್ರಿ?
ಏ, ಅತ್ತೆ ತೊಗೊಂಬಂದಿದ್ರೆ ಕಷ್ಟಪಟ್ಟು ದುಡ್ಡು ದುಡ್ಡಲ್ಲಿ ತಂದಿರ್ತಾರೆ, ಇವ್ನು ಹೆಂಗೆ ಸಂಪಾದನೆ ಮಾಡುತ್ತಾನೆ ಗೊತ್ತಿಲ್ವಾ ನನಗೆ?
ಅಕ್ಕ, ನಾನು ಕಷ್ಟಪಟ್ಟು ದುಡ್ಡು ದುಡ್ಡಲ್ಲೇ ತಂದಿದ್ದು.
ಏಯ್, ಆ ಸಂಪಾದನೆ ನಿನಗೆ ಹೆಂಗ್ ಬಂತು ಅಂತ ನನಗೆ ಚೆನ್ನಾಗಿ ಗೊತ್ತು ಕಣಲೇ ಈ ಟಂಕಣಕ.
ತಪ್ಪೇನಿದೆ ಅಳಿ ಅಂದ್ರೆ, ಮಂಜು ನಿಮ್ಮಿಬ್ಬರಿಗೂ ಬಟ್ಟೆ ತರಬೇಕು ಆಸೆ ಪಟ್ಟು ತಂದಿದ್ದಾನೆ.
ಬಾವ, ವಿಡಿಯೋ ವಿಷಯದಲ್ಲಿ ಇವಂದೇನೂ ತಪ್ಪಿಲ್ಲ.
ಅದರಲ್ಲಿ ಇವಂದೇನು ತಪ್ಪಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು.
ಹಂಗಂತ ಇವನು ಕೊಡ್ಸಿದ ಶರ್ಟ್ ನಾನು ಹಾಕೋಬೇಕಾ?
ಯಾಕೆ ನಾನು ಕೊಡ್ಸಿದ್ದು ಹಾಕೊಂಡ್ರೆ ಇವ್ರಿಗೆ ಅವಮಾನ ಆಗುತ್ತಾ?
ಹೌದು ಕಣಲೇ, ಹೌದು. ಒಂದು ಈ ಶರ್ಟ್ ನನ್ನ ಮೈ ಮೇಲೆ ಹಾಕೊಂಡಿದ್ರೆ ಒಳ್ಳೆ ಚಪ್ಪಲಿ ಯಾರು ಹಾಕೊಂಡಂಗಿರತ್ತೆ. ಯಾವನು ಬೇಕು ಈ ಶರ್ಟು? ಏಯ್
ಏನ್ ಮಾಡ್ತಿದ್ದೀರಾ ನೀವು?
ನೀನು ಕುಡಿಬೇಕು ಮೊದಲು. ನೀನಲ್ವೇನು ಹೇಳಿದ್ದು ಆ ಅತ್ತೆ ಮನೆಗೆ ಅಂತ ಹೇಳಿದ್ದಕ್ಕೆ ನಿನ್ನ ಮಾತಿಗೆ ಮರ್ಯಾದೆ ಕೊಟ್ಟು ಬಂದಿದ್ದಾನು. ಬೇಕಾಗಿಲ್ಲ ಶರ್ಟು. ಏಯ್, ನಿನ್ನ ಶರ್ಟ್ ಯಾವನೇ ಬೇಕಲ್ಲ?
ಅಳಿಯಂದ್ರೆ
ಆ.
ಅಳಿಯಂದ್ರೆ ಅಳಿಯಂದ್ರೆ ನನ್ ಮಾತ್ ಕೇಳಿ. ಅಳಿಯಂದ್ರೆ ಅಳಿಯಂದ್ರೆ ಮಾವ.
ಆಸೆ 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 ಆಸೆ.